ಇವತ್ತು ದೆಹಲಿಯ ವಿಜ್ಞಾನ ಭವನ ಫುಲ್ ಕಲರ್ಫುಲ್ ಆಗಿತ್ತು. ಪ್ರತಿಭಾವಂತ ಕಲಾವಿದರು ರಾಷ್ಟ್ರಪತಿ ಅವರಿಂದ ಪ್ರಶಸ್ತಿ ಸ್ವೀಕಾರ ಮಾಡಿದ್ರು. ವಿಶೇಷ ಏನು ಅಂತ ಅಂದ್ರೆ, ಕನ್ನಡಕ್ಕೆ ಒಟ್ಟು 7 ರಾಷ್ಟ್ರ ಪ್ರಶಸ್ತಿಗಳು ಬಂದಿದ್ದು, ರಾಷ್ಟ್ರ ರಾಜಧಾನಿಯಲ್ಲಿ ಕನ್ನಡದ ಕಂಪು ಮೂಡಿತು.
ದೆಹಲಿಯಲ್ಲಿಂದು 70ನೇ ಸಾಲಿನ ರಾಷ್ಟ್ರೀಯ ಸಿನಿಮಾ ಪ್ರಶಸ್ತಿ ಪ್ರದಾನ ಸಮಾರಂಭ ನಡೆಯಿತು. ರಾಷ್ಟ್ರಪತಿ ದ್ರೌಪದಿ ಮುರ್ಮು ಅವರು ವಿಜೇತರಿಗೆ ರಾಷ್ಟ್ರ ಪ್ರಶಸ್ತಿ ನೀಡಿ ಗೌರವಿಸಿದ್ರು. ಘಟಾನುಘಟಿ ಕಲಾವಿದರು ರಾಷ್ಟ್ರ ಗೌರವ ಮುಡಿಗೇರಿಸಿಕೊಂಡ್ರು. ಕನ್ನಡಕ್ಕೆ ಈ ಬಾರಿ 7 ರಾಷ್ಟ್ರ ಪ್ರಶಸ್ತಿ ಘೋಷಣೆಯಾಗಿತ್ತು. ಇವತ್ತು ಚಂದನವನದ ಡಿವೈನ್ ಸ್ಟಾರ್ ಖ್ಯಾತಿಯ Rishab Shetty ಅತ್ಯುತ್ತಮ ನಟ ಪ್ರಶಸ್ತಿ ಸ್ವೀಕರಿಸಿದ್ರು. ಇದರ ಜೊತೆಗೆ ಹೊಂಬಾಳೆ ಫಿಲ್ಮ್ಸ್ನ ವಿಜಯ್ ಕಿರಗಂದೂರು ಪ್ರಶಸ್ತಿ ಪಡೆದ್ರು. ಇದಿಷ್ಟೇ ಅಲ್ಲ, ಕನ್ನಡದ ಹುಡುಗಿ Nithya Menon ಕೂಡ ಪ್ರಶಸ್ತಿ ಮುಡಿಗೇರಿಸಿಕೊಂಡ್ರು. ಹಿರಿಯ ನಟ Mithun Chakraborty ದಾದಾ ಸಾಹೇಬ್ ಫಾಲ್ಕೆ ಪ್ರಶಸ್ತಿ ಸ್ವೀಕರಿಸಿದ್ರು. ಹಾಗೆಯೇ ಪೊನ್ನಿಯಿನ್ ಸೆಲ್ವನ್ ಭಾಗ 1ರ ಚಿತ್ರಕ್ಕಾಗಿ AR. ರೆಹಮಾನ್ಗೆ ಅತ್ಯುತ್ತಮ ಸಂಗೀತ ನಿರ್ದೇಶನ ಪ್ರಶಸ್ತಿ ನೀಡಲಾಯಿತು. ವಿಶೇಷ ಏನಂದ್ರೆ, AR. Rahman ಅವರಿಗೆ ಬಂದಿರೋ 7ನೇ ರಾಷ್ಟ್ರೀಯ ಚಲನಚಿತ್ರ ಪ್ರಶಸ್ತಿ ಇದಾಗಿದೆ. ನವದೆಹಲಿಯ ವಿಜ್ಞಾನ ಭವನ ಇವತ್ತು ಕಲರ್ಫುಲ್ ಆಗಿತ್ತು. Bureau report, TV9.